ಶ್ರೀಮತಿ ಲಲಿತಾ ಅವರನ್ನ ನಾವು ಇವತ್ತು ಅವಿರೋಧವಾಗಿ ತೋಳ್ಪಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆಯಾಗಿ ಆಯ್ಕೆ ಮಾಡಿರ್ತೀವಿ.
ತಾಲೂಕಿನ ತೊಳ್ಳಪಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಶುಕ್ರವಾರ ನಡೆದ ಚುನಾವಣೆಯಲ್ಲಿ ಸುಜ್ಞಾನಂಪಲ್ಲಿ ಶ್ರೀಮತಿ ಲಲಿತಮ್ಮ ತೊಳ್ಳಪಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಿಂದಿನ ಅಧ್ಯಕ್ಷ ಸ್ಥಾನ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಸುಜ್ಞಾನಂಪಲ್ಲಿ ಕ್ಷೇತ್ರದಿಂದ ಶ್ರೀಮತಿ ಲಲಿತಮ್ಮ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ರು. ಬೇರೆ ನಾಮಪತ್ರಗಳು ಸಲ್ಲಿಕೆಯಾಗದ ಕಾರಣ Bagepalli ತಾಲೂಕು ಚುನಾವಣಾಧಿಕಾರಿಗಳು ಹಾಗೂ ತಹಸೀಲ್ದಾರ್ ಮನೀಷಾ ಎಸ್ ಪತ್ರಿ ಚುನಾವಣಾ ಪ್ರಕ್ರಿಯೆ ಪೂರ್ಣಗೊಳಿಸಿ ಅವಿರೋಧ ಆಯ್ಕೆ ಪ್ರಕಟಿಸಿ ಶ್ರೀಮತಿ ಲಲಿತಮ್ಮ ಅಧಿಕಾರ ವಹಿಸಿಕೊಂಡಿದ್ದಾರೆ. ಟೊಳ್ಳಪಲ್ಲಿ ಗ್ರಾಮ ಪಂಚಾಯಿತಿ ಒಟ್ಟು 16 ಸದಸ್ಯರು ಇದ್ದು ಇಬ್ಬರು ಗೈರಾಗಿದ್ದರು. ಈ ಚುನಾವಣೆಯಲ್ಲಿ 14 ಸದಸ್ಯರು ಚುನಾವಣೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದರು. ಟೊಳ್ಳಪಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೆವಿ ಮಂಜುನಾಥ್ ರೆಡ್ಡಿ ಮಾತನಾಡಿ, ಅವಿರೋಧ ಆಯ್ಕೆಗೆ ಸಹಕರಿಸಿದ ಎಲ್ಲ ಸದಸ್ಯರುಗಳಿಗೆ ಅಭಿನಂದನೆ ಸಲ್ಲಿಸಿದರು. ಅವರು ಕ್ಷೇತ್ರದ ಸಮಸ್ಯೆಗಳ ಪರಿಹಾರಕ್ಕಾಗಿ ಶ್ರಮಿಸುತ್ತಾರೆ. ಸದಸ್ಯರು ಮತ್ತು ಅಧ್ಯಕ್ಷರು ಪರಸ್ಪರ ಸಹಕಾರ ಮನೋಭಾವದಿಂದ ಕೆಲಸ ಮಾಡಿದರೆ ಸಾಕಷ್ಟು ಅಭಿವೃದ್ಧಿ ಸಾಧಿಸಿ ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ರೂಪಿಸಬಹುದು ಎಂದು ಸಲಹೆ ನೀಡಿ ಹಾಗೂ ಪಕ್ಷಾತೀತ ನೆಲೆಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಹಂತ ಹಂತವಾಗಿ ಕೈಗೊಳ್ಳುತ್ತಾರೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಾರಾಯಣಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಮಲಕ್ಷ್ಮಮ್ಮ, ಗೋಪಾಲರೆಡ್ಡಿ, ಕದಿರಮ್ಮ, ಯಮನಮ್ಮ, ಯಾಮ್ನ, ಗಂಗರತ್ನಮ್ಮ, ವೇಣುಗೋಪಾಲ, ಮಂಜುಳಾ, ಮುರಳಿ ಮೋಹನ, ಶಿವಮ್ಮ, ಸುಕನ್ಯಾ, ಗೋವಿಂದಪ್ಪ, ಶ್ರೀನಿವಾಸ್, ಆಂಜನೇಯ, ಕೆವಿ ಮಂಜುನಾಥ್ ರೆಡ್ಡಿ ಹಾಗೂ ಸಾರ್ವಜನಿಕರು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
Chikkaballapur ಜಿಲ್ಲೆ ಇವರ ಆದೇಶದಂತೆ ತೋಳ್ಪಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಸ್ಥಾನಕ್ಕೆ ಇವತ್ತು ಚುನಾವಣೆಯನ್ನು 3ನೇ ತಾರೀಕು 3 ಜನವರಿ 2025ರಂದು ನಾವು ಚುನಾವಣೆಯನ್ನು ನಡೆಸಿರ್ತೀವಿ. ಒಂದು ನಾಮಪತ್ರಿಕೆ ಸಲ್ಲಿಕೆ ಆಗಿರ್ತದೆ, ಶ್ರೀಮತಿ ಲಲಿತಾ ಎಂಬುವರದು. ನಾಮಪತ್ರ ಸಲ್ಲಿಕೆಯನ್ನು ನಾವು ಸ್ಕ್ರೂಟಿನಿ ಮಾಡಿರ್ತೀವಿ, ಅದು ಕ್ರಮಬದ್ಧವಾಗಿ ಸರಿಯಾಗಿರ್ತದೆ ಮತ್ತು ನಿಗದಿತ ಅವಧಿನಲ್ಲಿ ಅವರು ಯಾವುದೇ ವಿಡ್ರಾವಲ್ ಮಾಡ್ಕೊಳ್ಳದೆ ಇರೋ ಕಾರಣದಿಂದ ಶ್ರೀಮತಿ ಲಲಿತಾ ಅವರನ್ನ ನಾವು ಇವತ್ತು ಅವಿರೋಧವಾಗಿ ತೋಳ್ಪಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆಯಾಗಿ ಆಯ್ಕೆ ಮಾಡಿರ್ತೀವಿ.
ಅಧ್ಯಕ್ಷರ ಚುನಾವಣೆ ನಡೆಯಿತು. ಎಲ್ಲರೂ ಕೂಡ ಅವಿರೋಧವಾಗಿ ಆಯ್ಕೆಯಿಂದ ಲಲಿತಮ್ಮ ಈಶ್ವರ ರೆಡ್ಡಿ ಅವರನ್ನು 16 ಸದಸ್ಯರು ಕೂಡ ಒಮ್ಮತದಿಂದ ಆಯ್ಕೆ ಮಾಡಿದ್ದೀವಿ. ಇಲ್ಲಿ ಎಲ್ಲ ಪಕ್ಷದವರು ಇದ್ದಾರೆ, BJP ಪಕ್ಷದವರು ಇದ್ದಾರೆ, ಕಾಂಗ್ರೆಸ್ ಅವರು ಇದ್ದಾರೆ, CPM ಇದ್ದಾರೆ. ಪಂಚಾಯಿತಿ ಅಭಿವೃದ್ಧಿ ದೃಷ್ಟಿಯಿಂದ ಯಾವುದು ಎಲೆಕ್ಷನ್ ಬೇಡ ಅಂತ ಹೇಳ್ಬಿಟ್ಟು ಎಲ್ಲರೂ 16 ಸದಸ್ಯರ ಬೆಂಬಲದಿಂದ ಇವತ್ತು ಲಲಿತಮ್ಮ ಈಶ್ವರ ರೆಡ್ಡಿ ಅವರನ್ನು ನಾವು ಗ್ರಾಮ ಪಂಚಾಯಿತಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಹಾಗೆ ಉಪಾಧ್ಯಕ್ಷರು ಆಂಜನೇಯಲವರು ಮೊದಲು ಇದ್ದರು, ಅವ್ರನ್ನು ನಾವು ಹಂಗೆ ಕಂಟಿನ್ಯೂ ಮಾಡಿದ್ದೀವಿ. ಇದಕ್ಕೆ ಸಹಕರಿಸಕ್ಕಿಂತ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು 16 ಜನ ಗ್ರಾಮ ಪಂಚಾಯತ್ ಸದಸ್ಯರು, ನರಸಿಂಹನ ಆಗ್ಬೋದು, ಶ್ರೀನಿವಾಸ ರೆಡ್ಡಿ ಅಂಜಿ ಆಗಿರ್ಬೋದು, ಮೋಹನಣ್ಣ, ನಮ್ಮ ಈಶ್ವರ ರೆಡ್ಡಿ ಅವರಾಗ್ಬೋದು, ನರಸಿಂಹಣ್ಣ, ನಾರಾಯಣಪ್ಪ, ಗಂಗಳಪ್ಪ, ಎಲ್ಲರೂ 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 ಕೂಡ ಗ್ರಾಮ ಪಂಚಾಯತ್ ಸದಸ್ಯರ ಪರವಾಗಿ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೀನಿ. ನಮಗೆ ಸಹಕರಿಸಕ್ಕಿಂತ ಎಲ್ಲ ಮೀಡಿಯಾ ಮಾಧ್ಯಮದವ್ರಿಗೂ ಹಾಗೂ ಪೊಲೀಸ್ ಸಿಬ್ಬಂದಿಯವ್ರಿಗೂ, ಏನು ಇವಾಗಲೇ ಬಂದು ನಮ್ಮ ತಹಸೀಲ್ದಾರ್ ಸಾಹೇಬರು ಹೋಗಿದ್ದಾರೆ, ಎಲ್ಲರೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ.